ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ಕಾಂಪಿಲ್ಯಕ್ಕೆ ಬರ್ತಾನೆ. ಅಲ್ಲಿ ದ್ರುಪದನನ್ನು ಭೇಟಿಯಾಗ್ತಾನೆ. ಏಕೆಂದರೆ ವಾಸ ವ್ಯಾಸರು ಕೂಡ ಅವನಿಗೆ ಒಂದು ಸೂಚನೆಯನ್ನು ಕೊಟ್ಟಿರ್ತಾರೆ. ಅವನ ಸ್ನೇಹವನ್ನು ಸಂಪಾದಿಸಿ ಅವನಿಗೆ ಒಳ್ಳೆ ರೀತಿಯಲ್ಲಿ ನಡೀಲಿಕ್ಕೆ ಸಾಧ್ಯವಾದರೆ ಬುದ್ಧಿ ಹೇಳು, ಧರ್ಮ ಮಾರ್ಗಕ್ಕೆ ಅವನನ್ನು ತಿರುಗಿಸು, ಅವನು ಧರ್ಮಿಷ್ಠನೇ ಇದ್ದಾನೆ, ಆದರೆ ಒಂದು ರೀತಿಯ ದ್ವೇಷ ಅವನ ಮನಸ್ಸಲ್ಲಿ ಕೂತಿದೆ ಅಂಥೇಳಿಲ್ಲ ಹೇಳಿರ್ತಾರೆ. ಈಗ ಈ ದ್ರುಪದ ಕೂಡ ಅದನ್ನೇ ಹೇಳ್ತಾನೆ. ನಿರ್ನಿಮಿತ್ತವಾಗಿ ಅವ್ರು ನನ್ನ ಮೇಲೆ ಬಿದ್ದರು. ಅವರು ಅಂದರೆ ಇಲ್ಲಿ ದ್ರೋಣರು ಮತ್ತು ಅವರ ಶಿಷ್ಯರು, ಜೊತೆಗೆ ನನ್ನ ಭೂಮಿಯನ್ನು ಅಪಹರಿಸಿದ್ರು, ನಮ್ಮ ಜನರನ್ನು ಕೂಡ ಅಲ್ಲಿಂದ ಓಡಿಸಿದ್ರು ಅಂತ ತನ್ನ ಮನಸ್ಸಿನ ಕಹಿಯನ್ನು ಕೃಷ್ಣನ ಹತ್ರ ತೋಡ್ಕೊಳ್ತಾನೆ. ಆಗ ಈ ದೊರೆಯ ಮನಸ್ಸಿನಲ್ಲಿದ್ದ ಈ ಕಹಿಯನ್ನು ತೊಳೆಯೋದಕ್ಕೋಸ್ಕರ ಕೃಷ್ಣ ಹೇಳ್ತಾನೆ, ಅದು ತಪ್ಪು ಅವ್ರು ಮಾಡಿರೋದು. ಏನಾದರೂ ತಪ್ಪು ನಡೆದಿದ್ದಿದ್ರೆ ದ್ರೋಣಾಚಾರ್ಯರು ಮೊದಲು ಅದನ್ನು ಮನ್ನಿಸಬೇಕಿತ್ತು. ಏಕೆಂದರೆ ಸಿಟ್ಟನ್ನು ಗೆಲ್ಲೋದು ಬ್ರಾಹ್ಮಣನಾದವನ ಮೊದಲನೇ ಕರ್ತವ್ಯ ಆಗಿರುತ್ತೆ. ಆದರೆ ಅವರು ತಮ್ಮ ಯುದ್ಧ ವಿದ್ಯೆಯನ್ನೇ ಕುರಿತು ಯೋಚನೆ ಮಾಡಿಬಿಟ್ಟು ಇದನ್ನು ಮರೆತು ಬಿಟ್ಟಿದ್ದಾರೆ. ಜೊತೆಗೆ ಈ ಗುರುಗಳ ಅಪ್ಪಣೆ ಆಗಿರದಿದ್ದರೆ ಅರ್ಜುನ ನಿಮ್ಮ ಜೊತೆ ಹಾಗೆ ನಡ್ಕೊತಿರ್ಲಿಲ್ಲ ಅಂತ ನನಗನ್ಸುತ್ತೆ ಅಂಥೇಳಿ ಹೇಳ್ತಾನೆ. ಆಗ ದ್ರುಪದ ಒಂದೆರಡು ಗಳಿಗೆ ನೆಲದ ಕಡೆನೇ ನೋಡ್ತಾ ಇರ್ತಾನೆ. ಆಮೇಲೆ ದೃಢ ನಿಶ್ಚಯದ ಕಂಠದಿಂದ ಹೇಳ್ತಾನೆ, ದ್ರೋಣ ಮತ್ತು ಅವನ ಶಿಷ್ಯರು ಹಸ್ತಿನಾಪುರವನ್ನು ಆಳ್ತಾ ಇರೋವರೆಗೂ ಕುರುಗಳಿಗೂ ಮತ್ತು ಪಾಂಚಾಲರಿಗೂ ಸಮಾಧಾನ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ. ಆಯಿತು, ನೀನೀಗ ನನ್ನ ಪ್ರಸ್ತಾಪಕ್ಕೆ ಒಪ್ಪದಿದ್ದರೆ ನಾನು ಬೇರೆ ಸಂಬಂಧವನ್ನು ಮಾಡಬೇಕಾಗತ್ತೆ ಅಂತ ಹೇಳ್ತಾನೆ. ಅಂದರೆ ಅವನ ಮಗಳು ದ್ರೌಪದಿಯನ್ನು ಇವನು ಮದುವೆ ಆಗಬೇಕು, ಆ ಪ್ರಸ್ತಾಪವನ್ನು ಇವನು ಇಟ್ಟಿರ್ತಾನೆ. ಆಗ ಪುಸಲಾಯಿಸೋ ಹಾಗೆ ಕೃಷ್ಣ ಮುಗುಳ್ನಗೆ ನಗ್ತಾನೆ. ನಿಮ್ಮ ಸಲಹೆ ಉದಾರ ಅಷ್ಟೇ ಅಲ್ಲ, ಅತ್ಯುದಾರವಾದದ್ದು. ಆದರೆ ಯಾದವರ ಸಂಬಂಧದಿಂದ ನಿಮಗೆ ಏನು ಉಪಯೋಗ ಆಗತ್ತೆ? ನಾವು ಒಂದು ವೇಳೆ ಮಧುರೆಯಲ್ಲಿ ವಸತಿ ಮಾಡಲಿಕ್ಕೆ ನೀವು ನೆರವಾದರೆ ಆಗ ಜರಾಸಂಧ ಚಕ್ರವರ್ತಿ ನಿಮ್ಮ ಮೇಲೂ ಕೂಡ ಸಿಟ್ಟಾಗ್ತಾನೆ ಅಂತ ಹೇಳ್ತಾನೆ. ಆಗ ದ್ರುಪದ ಒಪ್ಪೋದಿಲ್ಲ, ಹಠದಿಂದ ತನ್ನ ತಲೆಯನ್ನು ಅಲ್ಲಾಡಿಸ್ತಾನೆ. ನಾವು ಬಲಶಾಲಿಗಳಾಗಿದ್ದೀವಿ, ಜರಾಸಂಧ ಪಾಂಚಾಲವನ್ನು ಮುತ್ತಿದ್ರೆ ಭೀಷ್ಮ ನಮಗೆ ನೆರವಿಗೆ ಬರ್ತಾನೆ. ತನ್ನ ಹಿತಕ್ಕೋಸ್ಕರ ಅವನು ದ್ರೋಣನನ್ನು ಲಕ್ಷಿಸಲಾರ. ನನಗೆ ಅವನ ನೆರವೇನು ಬೇಕಿಲ್ಲ, ಅದ್ರ ಬಗ್ಗೆ ನನಗೆ ಗಮನವೂ ಇಲ್ಲ. ಆದರೆ ನೀನು ನನ್ನ ಪ್ರಸ್ತಾಪಕ್ಕೆ ಒಪ್ಕೊಂಡ್ರೆ ನಾನು ಅವರಿಬ್ಬರನ್ನು ಎದುರಿಸಬಲ್ಲೆ ಅಂತ ದೃಢವಾಗಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಜರಾಸಂಧನ ಮಾತಿರಲಿ, ತಾತ ಭೀಷ್ಮರ ಜೊತೆ ನೀವು ಸಂಧಾನ ಮಾಡ್ಕೊಳ್ಬಾರ್ದಾ ಅಂತ. ಆಗ ದ್ರುಪದ ಹೇಳ್ತಾನೆ, ವಾಸುದೇವ, ನೀನು ತಪ್ಪು ತಿಳ್ಕೊಂಡಿದ್ದೀಯಾ. ಹಸ್ತಿನಾಪುರದಲ್ಲಿ ದ್ರೋಣನ ಪ್ರಾಬಲ್ಯ ಎಷ್ಟಿದೆ ಅಂತ ನಿನಗೆ ಗೊತ್ತಿಲ್ಲ.
ನನ್ನ ಸಂಗಡ ಯಾವ ಸಂಧಾನವನ್ನು ಮಾಡ್ಕೊಳ್ಳೋಕ್ಕೂ ಅವನು ಒಪ್ಪೋದಿಲ್ಲ. ಅವನು ಅಂದರೆ ಇಲ್ಲಿ ದ್ರೋಣ. ಭೀಷ್ಮರು ಒಪ್ಪಿದ್ರೂ ಕೂಡ ದ್ರೋಣಾಚಾರ್ಯನ ಮಾತು ಮಾತ್ರ ಅಲ್ಲಿ ನಡೆಯೋದು. ನಾನು ಅಷ್ಟೇ, ಅವನ ಸಂಧಾನ ನನಗೇನು ಬೇಡ ಅಂತ ಹಠದಿಂದ ಹೇಳ್ತಾನೆ. ಆಗ ಕೃಷ್ಣ ಮೆತ್ತಗೆ ಮಾತನ್ನು ನುಸುಳಿಸ್ತಾನೆ. ಈಗ ಪಾಂಡವರು ಬದುಕಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ತಕ್ಷಣ ದ್ರುಪದ ಹೇಳ್ತಾನೆ, ಏನು ವ್ಯತ್ಯಾಸ ಆಗ್ತಾ ಇರಲಿಲ್ಲ, ಪಾಂಡವರು ನನ್ನ ಗೆಳೆತನವನ್ನು ಮಾಡ್ತಾನೇ ಇರಲಿಲ್ಲ. ಏಕೆಂದರೆ ಅವರು ದ್ರೋಣನ ಭಕ್ತರವರು. ಅವ್ರಿಗೆ ಒಂದು ವೇಳೆ ನನ್ನ ಮೈತ್ರಿ ಬೇಕು ಅಂತ ಅನಿಸಿದ್ರೂ ಕೂಡ ಆ ದ್ರೋಣ ದುರ್ಯೋಧನ ಅವರನ್ನು ನಾಶ ಮಾಡೋ ಹಾಗೆ ವ್ಯವಸ್ಥೆ ಮಾಡಿಬಿಡ್ತಿದ್ದ. ಈ ದ್ರೋಣನ ಬೆಂಬಲದಿಂದಲೇ ದುರ್ಯೋಧನ ಮಿತಿಮೀರಿ ಹೋದ. ಹಾಗಾಗಿ ಆ ಭೀಷ್ಮ ಪಾಂಡವರನ್ನು ಊರು ಬಿಟ್ಟು ಕಳಿಸ್ಬೇಕಾಯ್ತಂತೆ, ಅದು ಸಾಯಲಿಕ್ಕೆ ಕಳಿಸ್ಬೇಕಾಯ್ತಂತೆ. ಇಷ್ಟು ನನಗೆ ಗೊತ್ತಿರೋ ವಿಚಾರ ಅಂಥೇಳಿ ದ್ರುಪದ ಹೇಳ್ತಾನೆ. ಆಗ ಕೃಷ್ಣ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ, ಎಷ್ಟು ಚಾಣಾಕ್ಷ ಈ ರಾಜ, ಮನಸ್ಸಲ್ಲಿ ಎಷ್ಟು ಕಹಿ ಇದೆ. ದುರ್ಯೋಧನಗೆ ದ್ರೋಣ ಬೆಂಬಲ ಕೊಡೋದ್ರಿಂದ ಪಾಂಡವರು ದೇಶಭ್ರಷ್ಟರು ಆದರು ಅನ್ನೋ ವಿಚಾರ ಕೃಷ್ಣನಿಗೆ ಗೊತ್ತಿರುತ್ತೆ. ಆ ಮಾತನ್ನೇ ಇವನು ಕೂಡ ಹೇಳಿದ್ನಲ್ಲ ಅಂತ ಹೇಳಿಬಿಟ್ಟು ಕೃಷ್ಣನಿಗೆ ಆಶ್ಚರ್ಯ ಆಗುತ್ತೆ. ಜೊತೆಗೆ ಆ ದ್ರುಪದ ಹೇಳ್ತಾನೆ, ಆ ದ್ರೋಣನ ಮಗ ಅಶ್ವತ್ಥಾಮ ದುರ್ಯೋಧನನ ಗೆಳೆಯ ಅವನು. ಒಂದು ವೇಳೆ ದ್ರೋಣ ಇಷ್ಟಪಟ್ಟಿದ್ದಿದ್ರೆ ಮಗನಿಗೆ ಹೇಳಬಹುದಾಗಿತ್ತು, ನೀನು ದುರ್ಯೋಧನನಿಗೆ ಬೆಂಬಲ ಕೊಡಬೇಡ, ಪಾಂಡವರಿಗೆ ಬೆಂಬಲ ಕೊಡು ಅಂತ. ಆದರೆ ಅವನು ಹಾಗೆ ಮಾಡಲೇ ಇಲ್ವಲ್ಲ ಅಂಥೇಳಿ ದ್ರೋಣ ಹೇಳ್ತಾನೆ. ಕೃಷ್ಣ ಅವನ ಮಾತನ್ನು ಒಪ್ಕೊಳ್ತಾನೆ, ಹೇಳ್ತಾನೆ, ತಾತ ಭೀಷ್ಮರನ್ನು ಭೇಟಿ ಆಗಿದ್ದೆ, ಕೌರವರ ಜೊತೆ ಕಲಹವನ್ನು ತಪ್ಪಿಸೋಕ್ಕೋಸ್ಕರನೇ ಪಾಂಡವರನ್ನು ವಾರಣಾವತಕ್ಕೆ ಅವರು ಕಳ್ಸೋಕ್ಕೆ ಒಪ್ಪಿದ್ದಂತೆ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ದ್ರುಪದ ತಕ್ಷಣ ಒರಟಾಗಿ ಹೇಳ್ತಾನೆ, ದ್ರೋಣನ ವಿಷಯ ನಿನಗೆ ಗೊತ್ತಿಲ್ಲ ಅಂತ ನಿನ್ನ ಮಾತಲ್ಲೇ ಅರ್ಥ ಆಗ್ತಾ ಇದೆ ಅಂತೇಳ್ಬಿಟ್ಟು ದ್ರುಪದ ರಾಜನ ಪರಿಸ್ಥಿತಿಯನ್ನು ಕೃಷ್ಣ ಅರ್ಥ ಮಾಡ್ಕೊಳ್ತಾನೆ. ಬಹಳ ಜಟಿಲವಾದ ಸನ್ನಿವೇಶ ಇದು. ಆಯಿತು, ಏನೇ ಇರಲಿ, ಅಲ್ಲಿ ಏನನ್ನ ನಡೆದಿರಲಿ, ನಮಗದು ಬೇಡ. ಆದರೆ ನನ್ನಿಂದ ನಿಮಗೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಏಕೆಂದರೆ ಸದಾಕಾಲ ನಾನು ಗಂಗಾ ಯಮುನಾ ತೀರದಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ. ಯಾದವರು ದ್ವಾರಕೆಯನ್ನು ಬಿಡೋಕ್ಕೆ ನಾನು ಕೌರವ್ರ ಜೊತೆ ಯುದ್ಧ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದು ನನ್ನ ಧರ್ಮಕ್ಕೆ ವಿರುದ್ಧ ಅಂಥೇಳಿ ಮಾತನ್ನು ಮುಗಿಸ್ತಾನೆ. ಮರುದಿನ ಆಗುತ್ತೆ. ಬೆಳಗ್ಗೆ ಧೃಷ್ಟದ್ಯುಮ್ನ ದ್ರೌಪದಿಯನ್ನು ನೋಡೋಕ್ಕೆ ಅಂತ ಮಾವಿನ ತೋಪಿಗೆ ಕೃಷ್ಣನನ್ನು ಕರ್ಕೊಂಡು ಹೋಗೋಕ್ಕೆ ಅಂತ ಬರ್ತಾನೆ. ಹಿಂದಿನ ರಾತ್ರಿ ಆ ಧೃಷ್ಟದ್ಯುಮ್ನ ನಿದ್ದೆಗೆಟ್ಟಿರ್ತಾನೆ. ಅದು ಅವನನ್ನು ನೋಡಿದ ತಕ್ಷಣ ಎಲ್ಲರಿಗೂ ಗೊತ್ತಾಗೋ ಅಷ್ಟು ಕಣ್ಣುಗಳು ಕೆಂಪಡಿರುತ್ತೆ. ಕೃಷ್ಣ ಉತ್ತರೀಯವನ್ನು ಹೆಗಲ ಮೇಲೆ ಹಾಕ್ಕೊಳ್ತಾನೆ, ಕಿರೀಟವನ್ನು ತಲೆ ಮೇಲೆ ಇಟ್ಕೊಳ್ತಾನೆ. ಆ ಪಾಂಚಾಲ ರಾಜಕುಮಾರಿ ಕೃಷ್ಣೆಯನ್ನು ನೋಡಲಿಕ್ಕೆ ಅಂಥೇಳಿ ಹೊರಡ್ತಾನೆ.
ಈ ಸಹೋದರರು ಇರ್ತಾರಲ್ಲ, ಧೃಷ್ಟದ್ಯುಮ್ನ ಮತ್ತು ಸತ್ಯಜಿತ್, ಅವ್ರ ಜೊತೆಗೆ ಈ ರಾಜಕುಮಾರಿ ಕೃಷ್ಣನಿಗೆ ಎದುರಾಗಿ ಕೂತ್ಕೊಳ್ತಾಳೆ. ಇಲ್ಲೂ ಕೂಡ ಶಿಖಂಡಿ ಬರೋದಿಲ್ಲ. ಕೃಷ್ಣ ಅದನ್ನು ಗಮನಿಸ್ತಾನೆ. ಗೌರವದಿಂದ ಕೃಷ್ಣನಿಗೆ ಕೈ ಮುಗಿತಾಳೆ ರಾಜಕುಮಾರಿ. ನಾಚಿಕೆ ಮತ್ತು ವಿನಯಗಳಿಂದ ತಲೆಬಾಗಿ ಕೆಳಗೆ ನೋಡ್ತಾ ಇರ್ತಾಳೆ. ತಲೆಯಲ್ಲಿ ಹೂ ಮುಡ್ಕೊಂಡಿರ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಪಾಂಚಾಲ ರಾಜಕುಮಾರಿ, ಹೀಗೆ ನಿನ್ನನ್ನು ಸಂಧಿಸೋದು ಅಸ್ವಾಭಾವಿಕವಾದದ್ದು, ಆದರೆ ನಿಮ್ಮ ತಂದೆ ಅಪ್ಪಣೆ ಮಾಡಿದ್ದಾರೆ, ಹಾಗಾಗಿ ನಿನ್ನನ್ನು ಭೇಟಿ ಮಾಡಿದೆ ಅಂತ ಕೃಷ್ಣ ಹೇಳ್ತಾನೆ. ದ್ರೌಪದಿ ತಲೆ ಎತ್ತಿ ತನ್ನ ಸುಂದರವಾದ ಕಣ್ಣುಗಳಿಂದ ಕೃಷ್ಣನನ್ನು ನೋಡ್ತಾಳೆ. ಆಮೇಲೆ ಸ್ವಲ್ಪ ಸಂಕೋಚದ ಧ್ವನಿಯಲ್ಲಿ ಮಾತನ್ನು ಪ್ರಾರಂಭ ಮಾಡ್ತಾಳೆ. ಹೌದು, ನಾನೇ ಹೇಳಿದ್ದೆ ನಿಮ್ಮನ್ನು ನೋಡ್ತೀನಿ ಅಂತ ನಮ್ಮ ತಂದೆಯವರಿಗೆ ಹೇಳಿದ್ದೆ. ಸತ್ಸಂಪ್ರದಾಯಸ್ಥ ಕನ್ಯೆಗೆ ಇದು ಸ್ವಲ್ಪ ಸರಿಯಾದ ನಡ ನಡವಳಿಕೆ ಅಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಕ್ಷಣದಲ್ಲೇ ಒರಟಾಗ್ತಾಳೆ. ಒರಟಾಗಿ ಹೇಳ್ತಾಳೆ, ನೀವು ನಮಗೆ ನೆರವು ಆಗ್ತಿರೋ ಇಲ್ವೋ, ನಾನೇ ಸ್ವಯಂ ಕೇಳಬೇಕು ಅಂತ ಅಂದ್ಕೊಂಡೆ ಅಂಥೇಳಿ ಹೇಳ್ತಾಳೆ. ಬಹುಶಃ ಈ ಸ್ವಭಾವ ತಂದೆಯಿಂದ ಬಂದಿರಬೇಕು ಈ ಒರಟುತನ ಅಂಥೇಳಿ ಕೃಷ್ಣ ಅಂದ್ಕೊಳ್ತಾನೆ. ಆದರೆ ಅವಳ ವಿನಯದ ವರ್ತನೆಗೆ ಇದು ಹೊಂದ್ಕೋತಾ ಇಲ್ಲ ಅನ್ನಿಸುತ್ತೆ ಅವನಿಗೆ. ಈ ತರುಣಿಯ ಬಿಚ್ಚು ಮಾತಿಗೆ ಕೃಷ್ಣ ಮನಸೋಲ್ತಾನೆ. ಮತ್ತು ತನ್ನದೇ ಆದ ಸುಂದರವಾದ ಮುಗುಳ್ನಗೆ ಬೀರ್ತಾ ಹೇಳ್ತಾನೆ, ರಾಜ್ಕುಮಾರಿ, ನೀನು ಮತ್ತು ನಿಮ್ಮ ತಂದೆ ಇಬ್ಬರು ನನ್ನ ಮೇಲೆ ಬಹಳ ಅನುಗ್ರಹ ತೋರಿದ್ದೀರಾ. ನಿಮಗೆ ನಾನು ಏನನ್ನು ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮಗೆ ನೆರವಾಗಲಿಕ್ಕೋಸ್ಕರ ನನ್ನನ್ನೇ ನೀವು ಯಾಕೆ ಆರಿಸಿದ್ದೀರಾ, ನನ್ನನ್ನು ಯಾಕೆ ಬಯಸಿದೀಯ ನೀನು ಅಂತ ಕೇಳ್ತಾನೆ. ಆಗ ದುಷ್ಟದುಮ್ಯ ಮಾತನ್ನು ಪ್ರಾರಂಭ ಮಾಡ್ತಾನೆ. ಸುಮಾರು ಎರಡು ವರ್ಷಗಳ ಕೆಳಗಡೆ ನೀನು ಯಾದವರನ್ನು ಸೌರಾಷ್ಟ್ರಕ್ಕೆ ಅಂತ ಕರ್ಕೊಂಡು ಹೋದಿಯಲ್ಲ, ಆವಾಗಿನಿಂದಲೂ ಕೂಡ ನಾವು ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು, ನಾನು ಹೇಗೆ ನೆರವಾಗ್ತೀನಿ, ಯಾದವರು ಬಹಳ ದೂರ ಇದ್ದಾರೆ, ಜೊತೆಗೆ ಅಷ್ಟು ಬಲವಾಗೇನಿಲ್ಲ ಅವರುಗಳು, ಜೊತೆಗೆ ನಾನು ಅವ್ರಿಗೆ ದೊರೆನೂ ಅಲ್ಲ ಅಂತ ಕೃಷ್ಣ ಹೇಳ್ತಾನೆ. ಆಗ ದ್ರೌಪದಿ ಕೆಳಗಡೆ ಕಣ್ಣನ್ನು ಮಾಡಿ ಹೇಳ್ತಾಳೆ. ಆದರೆ ಅವಳ ಮಾತಲ್ಲಿ ದೃಢ ವಿಶ್ವಾಸ ಇರುತ್ತೆ. ನೀವು ಯಾವುದೇ ದೊರೆಗಿಂತ ಹೆಚ್ಚು, ನೀವು ದೇವರು, ಹಾಗೆಲ್ಲರೂ ಹೇಳ್ತಾರೆ. ಅದೇನೇ ಇರಲಿ, ಆರ್ಯರ ಸಮಸ್ತರ ಆದರಕ್ಕೆ ನೀವು ಪಾತ್ರರಾಗಿದ್ದೀರಾ ಅಂತ ಹೇಳಿಬಿಟ್ಟು. ಇಷ್ಟು ಕಿರಿಯ ತರುಣಿ, ಅದರಲ್ಲೂ ಒಬ್ಬ ಕನ್ಯೆ ಹೀಗೆ ದಿಟ್ಟತನದಿಂದ ಮಾತಾಡ್ತಾ ಇರೋದನ್ನು ಮತ್ತೆ ಕೃಷ್ಣನಿಗೆ ಮೆಚ್ಚುಗೆ ಆಗುತ್ತೆ. ತಂದೆಯ ಮುಂದಿನ ಸಮಸ್ಯೆಯನ್ನು ಅವಳು ಹೇಗೆ ಎದುರಿಸ್ತಿದ್ದಾಳೆ ಅಂತ ಅನಿಸುತ್ತೆ. ಆಗ ದುಷ್ಟದಮ್ಯ ಮಾತಾಡ್ತಾನೆ, ಈ ನಡುವೆ ಹಲವು ವರ್ಷಗಳಿಂದ ಗುರು ಸಾಂದೀಪನಿಗಳು ನಿನ್ನ ವಿಷಯವನ್ನೆಲ್ಲ ಹೇಳಿದ್ದಾರೆ. ಜರಾಸಂಧನಿಗೂ ಕೂಡ ನಿನ್ನ ಕಂಡ್ರೆ ಅಂಜಿಕೆ ಅಂತೆ, ಅದನ್ನು ಗುರುಗಳು ಹೇಳಿದ್ರು ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಗುರುಗಳಿಗೆ ನನ್ನ ಮೇಲೆ ಯಾವಾಗಲೂ ದಯೆ, ಆದರೆ ದ್ರುಪದನ ದ್ರುಪದನ ಮಾತು ಕೇಳೋದು ನನಗೆ ಆಗದ ಮಾತು, ಏಕೆಂದರೆ ನಾನು ದ್ರೋಣರ ಜೊತೆ ಯುದ್ಧ ಮಾಡೋದಿಲ್ಲ, ಕೌರವರ ಜೊತೆಗೆ ನಾನು ಯುದ್ಧ ಮಾಡೋದಿಲ್ಲ ಅಂತ ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ. ದ್ರೌಪದಿ ಮುಖದ ಮೇಲೆ ನಿರಾಶೆಯ ಮೋಡ ಕವಿಯಕ್ಕೆ ಶುರುವಾಗತ್ತೆ. ಹಾಗಾದರೆ ನೀವು ನಮಗೆ ನೆರವಾಗೋದಿಲ್ವಾ ಅಂತ ಮೆಲುದನಿಯಲ್ಲಿ ಕೇಳ್ತಾಳೆ. ಅವಳ ಧ್ವನಿಯಲ್ಲಿ ಸಂಕಟ ತುಂಬಿಕೊಂಡಿರುತ್ತೆ, ಅವಳ ಕಣ್ಣಲ್ಲಾಗಲೇ ನೀರು ತುಂಬಿಕೊಳ್ತಾ ಇರುತ್ತೆ. ಅದನ್ನು ನೋಡಿ ಕೃಷ್ಣನ ಮನಸ್ಸು ಕರಗತ್ತೆ. ಪ್ರಭು, ದ್ರುಪದನಿಗೆ ನಾನು ನೆರವಾಗ್ತೀನಿ, ಆದರೆ ನೀವೆಲ್ಲ ಬಯಸೋ ರೀತಿಲಿ ಅಲ್ಲ ಅಂಥೇಳಿ ಕೃಷ್ಣ ಹೇಳ್ತಾನೆ. ಅಂದರೆ ಇಡೀ ರಾಜಕುಟುಂಬಕ್ಕೆ ಕೃಷ್ಣನ ಮೇಲೆ ಒಂದು ರೀತಿಯ ಗಾಢವಾದ ಶ್ರದ್ಧೆ ಇರುತ್ತೆ. ಅದನ್ನು ನಾಶ ಮಾಡೋದು ಹೇಳಿತನ. ತನ್ನ ಧರ್ಮ, ತನ್ನ ಎದುರಿಗೆ ಒಡ್ಡಿರೋ ಕರ್ತವ್ಯವನ್ನು ನಿರ್ವಹಿಸದೇ ಇದ್ದರೆ ಅದು ಕೂಡ ಒಂದು ರೀತಿಯ ಸೋಲು ಅಂತ ಕೃಷ್ಣ ಅಂದ್ಕೊಳ್ತಾನೆ. ದ್ರೌಪದಿ ಸಾವಕಾಶವಾಗಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಧರ್ಮ ಸಂರಕ್ಷಣೆಗಾಗಿ ನಿಮ್ಮ ಬದುಕು ಅಂತ ಎಲ್ಲರೂ ಹೇಳ್ತಾರೆ, ನಮಗೆ ನೆರವಾಗಿ ನೀವು ಧರ್ಮ ರಕ್ಷಣೆ ಮಾಡಿ. ಆ ದ್ರೋಣ ನಮಗೆ ಹೇಗೆ ಘಾಸಿ ಮಾಡ್ದ, ಎಷ್ಟು ನಿಷ್ಕರುಣೆಯಿಂದ ನಮ್ಮ ತಂದೆಗೆ ತೊಂದರೆ ಕೊಟ್ಟ ಅಂಥೇಳಿ ಹೇಳ್ತಾಳೆ. ಅವಳ ಧ್ವನಿಯಲ್ಲಿ ಕೃಷ್ಣನಿಂದ ಏನಾದರೂ ಸಹಾಯ ಸಿಗಬಹುದಾ ಅಂತ ಒಂದು ಹೊಸ ಆಸೆ ಮೂಡಿರುತ್ತೆ. ಸ್ವಲ್ಪ ಸ್ವಲ್ಪ ಗೊತ್ತಿದೆ, ಪೂರ್ತಿ ಗೊತ್ತಿಲ್ಲ ನನಗೆ ಅಂತ ಕೃಷ್ಣ ಹೇಳ್ತಾನೆ. ಅವನಿಗೆಲ್ಲ ವಿಚಾರ ಗೊತ್ತಿರುತ್ತೆ, ಆದರೂ ಹಾಗೆ ಹೇಳ್ತಾನೆ. ಅವಳು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಒಂದು ಸಲ ಅಹಿಚ್ಛತ್ರದಲ್ಲಿ ನಮ್ಮ ತಂದೆ ಒಂದು ಉತ್ಸವವನ್ನು ನಡೆಸ್ತಾ ಇದ್ದರು. ದೇವಾದಿ ದೇವನನ್ನು ಪೂಜೆ ಮಾಡಿ ಅದೇ ತಾನೇ ಹೊರಗಡೆಗೆ ಬಂದಿದ್ದರು. ತಂದೆ ಸುತ್ತಲೂ ಪುಣ್ಯಜೀವಿಗಳಾದ ಬ್ರಾಹ್ಮಣರಿದ್ದರು. ನಿರಾಯುಧರ ಆ ಗುಂಪನ್ನು ದ್ರೋಣ ಮತ್ತು ಅವನ ಶಿಷ್ಯರು ದೇವಾಳ ದೇವಾಲಯದ ಒಳಗಡೆನೆ ಮುತ್ತಿಗೆ ಹಾಕಿದ್ರು. ಧರ್ಮ ನಿಯಮಗಳಿಗೆ ವಿರುದ್ಧವಾಗಿ ದೂರದಲ್ಲಿ ಒಂದು ಮರದ ಮೇಲೆ ನಿಂತು ಅರ್ಜುನ ಗುರಿ ಇಟ್ಟ. ಅವನ ಒಂದು ಬಾಣ ನಮ್ಮ ತಂದೆಯ ಕಿರೀಟವನ್ನು ನೆಲಕ್ಕೆ ಉರುಳಿಸ್ತು. ಇನ್ನೊಂದು ಬಾಣ ಅವರ ಬಲಗಡೆ ಕಿವಿಯ ಕುಂಡಲವನ್ನು ಎರಡಾಗಿ ಕತ್ತರಿಸ್ತು. ಮೂರನೇ ಬಾಣ ಅವರ ಕಾಲಿಗೆ ಗಾಯ ಮಾಡ್ತು. ಬಿಲ್ಲನ್ನು ಹಿಡ್ಕೊಳ್ಳೋಕೆ ಮುಂಚೆನೇ ನಮ್ಮ ತಂದೆ ಕೆಳಗೆ ಬಿದ್ದು ಹೋದರು. ಸುತ್ತ ಇದ್ದವರು ಅಂಜಿಕೊಂಡು ದಿಕ್ಕುಪಾಲಾಗಿ ಓಡಿ ಹೋದರು. ಆಗ ಆರ್ಯಾವರ್ತದ ರಾಜಶ್ರೇಷ್ಠ ನಮ್ಮ ತಂದೆಯನ್ನು ಭೀಮಾರ್ಜುನರು ಇಬ್ಬರು ಬಂಧಿಸಿ ದ್ರೋಣನ ಹತ್ತಿರಕ್ಕೆ ಕರ್ಕೊಂಡು ಹೋದರು. ನಮ್ಮ ತಂದೆ ಏನಾದರೂ ಕದ್ದಿದ್ರಾ ಅಂಥೇಳಿ ರಾಜಕುಮಾರಿ ಮಾತನ್ನು ನಿಲ್ಲಿಸ್ತಾಳೆ. ಅವಳ ಕಣ್ಣಲ್ಲಿ ರೋಷದ ಉರಿ ಎದ್ದೇಳ್ತಾ ಇರುತ್ತೆ. ನಿಟ್ಟುಸಿರಿನ ಒದ್ದಾಡೋಕ್ಕೆ ಅವಳ ಮನಸ್ಸು ಕಣ್ಣೀರನ್ನು ಹರಿಸ್ತಾ ಇರುತ್ತೆ. ಅವಳ ಮಾತು ಮುಂದೆ ಸಾಗತ್ತೆ ಅಂತ ಹೇಳಿಬಿಟ್ಟು ಕೃಷ್ಣ ಏನು ಮರು ಮಾತಾಡದೆ ಕಾಯ್ತಾ ಇರ್ತಾನೆ. ಅದರ ಹಾಗೆ ಅವಳ ಮಾತನ್ನು ಮುಂದುವರಿಸ್ತಾಳೆ. ಯೋಧನ ಹಾಗೆ ಅರ್ಜುನ ಕಾದಿದ್ದರೆ ನಮ್ಮ ತಂದೆಗೆ ಅಷ್ಟು ದುಃಖ ಆಗ್ತಿರಲಿಲ್ಲ. ಆದರೆ ದ್ರೋಣನಿಗೆ ಕಾಳಗ ಇಷ್ಟ ಇರಲಿಲ್ಲ. ಏಕಾಏಕಿ ಮುತ್ತಬೇಕು, ಪ್ರಜೆಯ ಎದುರಿಗೆ ನಮ್ಮ ತಂದೆಗೆ ಅವಮಾನ ಆಗಬೇಕು, ತನ್ನ ಎದುರಿಗೆ ತೆವಳೋ ಹಾಗೆ ಮಾಡಬೇಕು, ಇದು ಅವನ ಉದ್ದೇಶ ಆಗಿತ್ತು. ಕೊನೆಗೆ ನಮ್ಮ ತಂದೆ ತನ್ನ ಮಾತಿಗೆ ತಪ್ಪಿದ್ದಕ್ಕೋಸ್ಕರ ಕ್ಷಮೆ ಬೇಡಿ ಸ್ವಲ್ಪ ಭೂಮಿಯನ್ನು ಬಿಟ್ಟುಕೊಟ್ಟ ಮೇಲೇ ಅವರನ್ನು ಬಿಡುಗಡೆ ಮಾಡಿದ್ದು. ಆಗಲೂ ಕೂಡ ದ್ರೋಣನಿಗೆ ಸಮಾಧಾನನೇ ಇರಲಿಲ್ಲ.
ನಮ್ಮ ಭೂಮಿಯನ್ನು ವಶಪಡಿಸ್ಕೊಂಡು ನಮ್ಮ ಜನರಲ್ಲಿ ಇದ್ದದ್ದನ್ನು ದೋಚಿ ಅನ್ನವಿಲ್ಲದೆ ಅನಾಥರಾಗಿ ಅವರು ಅಲೆದಾಡೋ ಹಾಗೆ ಮಾಡಿ ಅವರನ್ನು ಹೊಡೆದು ಓಡಿಸ್ದ ಅಂಥೇಳಿ ದ್ರೌಪದಿ ಹಳೆ ಕಥೆಯನ್ನು ಹೇಳೋಕ್ಕೆ ಹೇಳ್ತಾ ಇದ್ಲು. ಆದರೆ ಅವಳು ಯಾವುದೋ ಹಳೆ ಕತೆ ಹೇಳ್ತಾ ಇದ್ದಾಳೆ ಅಂತ ಅನ್ನಿಸ್ತಿರ್ಲಿಲ್ಲ. ತನ್ನ ತಂದೆಯ ಅವಮಾನದ ಕತೆ ತನ್ನ ಕಣ್ಣೆದುರಿಗೆ ಈಗಲೂ ನಡೀತಾ ಇದೆಯೇನೋ ಅನ್ನೋ ರೀತಿ ಅವಳು ಇದನ್ನೆಲ್ಲ ಕೃಷ್ಣನಿಗೆ ಹೇಳ್ತಾ ಇರ್ತಾಳೆ. ಈ ಪ್ರಸಂಗದ ನೆನಪಾಗಿ ಅವಳಿಗೆ ಮತ್ತೆ ಅದೇ ನೋವಿನ ಅನುಭವ ಆಗಿ ಅವಳ ಧ್ವನಿ ನಡುಗತ್ತೆ, ಕಣ್ಣು ಕಿಡಿಕಾರುತ್ತೆ. ತಕ್ಷಣ ಅವಳ ಮನಸ್ಸನ್ನು ಬಿಗಿ ಹಿಡಿದು ಒಂದು ಗಳಿಗೆ ಮಾತನ್ನು ನಿಲ್ಲಿಸ್ತಾಳೆ. ನಂತರ ಹೇಳ್ತಾಳೆ, ವಾಸುದೇವ, ತಂದೆ ಇಷ್ಟದ ಹಾಗೆ ನೆರವಾಗಕ್ಕೆ ನಿಮಗೆ ಸಾಧ್ಯ ಇಲ್ಲ ಅಂತೀರ, ಆದರೆ ನಮಗೆಲ್ಲರಿಗೂ ಅದೇ ರೀತಿ ಆಗಬೇಕು ಅಂತ ಹೇಳಿಬಿಟ್ಟು ತನ್ನ ತಂದೆಯನ್ನು ಎತ್ತಿ ಹಿಡಿದಿದ್ದಕ್ಕಾಗಿ ಹೆಮ್ಮೆಯಿಂದ ಮುಖ ಎತ್ತಿ ನೋಡ್ತಾಳೆ. ಆಗ ರಾಜ್ಕುಮಾರಿಯ ಭಾವನೆ ಕೃಷ್ಣನಿಗೆ ಅರ್ಥ ಆಗುತ್ತೆ. ಅವನು ಮುಗುಳ್ನಗೆಯನ್ನು ನಗುತ್ತಾನೆ. ಆಗ ದ್ರೌಪದಿ ಮಾತು ಮುಂದುವರಿಸ್ತಾಳೆ, ವಾಸುದೇವ, ನಿಮಗೆ ನಮ್ಮ ತಂದೆಯ ಸ್ವಭಾವ ಗೊತ್ತಿಲ್ಲ. ಯಾವಾಗಲೂ ಪುಣ್ಯ ಜೀವನವನ್ನೇ ಅವರು ನಡೆಸಿದ್ದಾರೆ, ಯಾವತ್ತೂ ಮತ್ಸರಿಸಿದವರು ಅಲ್ಲ ಅಂತ. ಆಳವಾದ ಅಭಿಮಾನ ಅವಳ ಕಣ್ಣಲ್ಲಿ ಉಕ್ತಾ ಇರುತ್ತೆ ತಂದೆಯ ಬಗ್ಗೆದು. ಆದರೆ ಭೀಮ ಮತ್ತು ಅರ್ಜುನರು ಅವರನ್ನು ಕಟ್ಟಿ ದ್ರೋಣನ ಕಾಲನ ಹತ್ರ ಕರ್ಕೊಂಡು ಹೋದ್ರಲ್ಲ, ಆ ಕಹಿ ಗಳಿಗೆಯನ್ನು ನಮಗೆ ಮರೆಯೋಕ್ಕೆ ಸಾಧ್ಯ ಆಗ್ತಿಲ್ಲ. ಆ ಗಳಿಗೆಯಿಂದಲೇ ಅವರ ರೀತಿ ಬದಲಾಗೋಯಿತು, ನಾವೆಲ್ಲರೂ ಬದಲಾಗ್ಬಿಟ್ಟಿದ್ದೀವಿ. ಕೆಲವು ತಿಂಗಳುಗಳವರೆಗೂ ಆ ತೇಜೋಭಂಗದ ಸಂಕಟ ಅವರನ್ನು ಬಿಡಲಿಲ್ಲ. ನಾಚಿಕೆಯಿಂದಾಗಿ ಅವರು ಗಂಗೆಯಲ್ಲಿ ಹಾರಿಬಿಡ್ತೀನಿ ನಾನು ಅಂತ ಹೊರಟಿದ್ರು. ಆದರೆ ತಾಯಿ ಇಲ್ಲದೆ ಇರೋ ತಬ್ಬಲಿಗಳು ನಾವು, ನಮ್ಮನ್ನು ತಾಯಿಗಿಂತ ಹೆಚ್ಚಾಗಿ ಅವರು ಬೆಳೆಸಿದ್ದಾರೆ. ಈ ಅವಮಾನವನ್ನು ನಾವು ತಿರುಗಿ ಮುಟ್ಟಿಸ್ತೀವಿ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಅಣ್ಣ ಎಲ್ಲರೂ ಸೇರಿ ಮಾತು ಕೊಟ್ವಿ. ಆ ಸೇಡನ್ನು ತಪ್ಪದೆ ತೀರಿಸೇ ತೀರಿಸ್ತೀವಿ ಅಂತ ಹೇಳಿಬಿಟ್ಟು ದ್ರೌಪದಿ ನುಡಿತಾಳೆ. ಅವಳ ಹೊಳೆಯತಕ್ಕಂತಹ ಕೆನ್ನೆಗಳನ್ನು ಕೃಷ್ಣ ನೋಡ್ತಾನೆ, ಉರಿತಾ ಇರೋ ಕಣ್ಣುಗಳನ್ನು ನೋಡ್ತಾನೆ, ನಡುಗ್ತಾ ಇರೋ ಧ್ವನಿಯನ್ನು ಕೇಳ್ತಾನೆ. ಎಷ್ಟು ಪಿತೃಭಕ್ತಿಯಲ್ಲ ಈ ಹುಡುಗಿಗೆ, ಯಾವುದೋ ದೇವತೆಯ ಸನ್ನಿಧಿಯಲ್ಲಿ ನಾನಿದ್ದೀನಾ ಅಂತ ಅನಿಸುತ್ತೆ ಅವನಿಗೆ. ರಾಜಕುಮಾರಿ, ನಿನ್ನ ಪಿತೃಭಕ್ತಿ ಬಹಳ ಚೆನ್ನಾಗಿದೆ ಅಂತೇಳಿ ಹೇಳ್ತಾನೆ. ಕೃಷ್ಣನ ಈ ಮಾತು ಪರಿಹಾಸ್ಯದ್ದ ಅಂತ ನೋಡಲಿಕ್ಕೆ ದ್ರೌಪದಿ ತಲೆ ಎತ್ತಿ ಅವನನ್ನು ನೋಡ್ತಾಳೆ. ಆದರೆ ಕೃಷ್ಣನ ಔದಾರ್ಯ ಮತ್ತು ನಿಜವಾದ ಪ್ರಶಂಸೆಗಳು ಅವಳಿಗೆ ಕಾಣಿಸುತ್ತೆ. ತಂದೆ ನಮಗೆ ಜೀವ ಕೊಟ್ಟರು, ಅವ್ರಿಗಾಗಿ ನಾವು ಈ ಜೀವವನ್ನು ಕೊಡೋಕ್ಕೂ ಸಿದ್ಧ ಇದ್ದೀವಿ ಅಂತಾಳೆ. ನಾನು ನೆರವಾಗಲ್ಲ ಅನ್ನೋಣ, ನೀನು ಜರಾಸಂಧನ ಪ್ರಸ್ತಾಪಕ್ಕೆ ಒಪ್ಕೋತೀಯಾ ಅಂತ ಕೃಷ್ಣ ಕೇಳ್ತಾನೆ. ಅಂದರೆ ಈ ದ್ರುಪದ ದ್ರೌಪದಿಯನ್ನು ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಲಿಕ್ಕೆ ಅಂತ ಹೊರಟಿರ್ತಾನೆ. ಅದು ಕೃಷ್ಣನಿಗೆ ಇಷ್ಟ ಇರೋದಿಲ್ಲ. ಆಗ ದ್ರುಪದ ಒಂದು ವೇಳೆ ಕೃಷ್ಣ ಇವಳನ್ನು ಒಪ್ಪದಿದ್ದರೆ ಜರಾಸಂಧನಿಗೆ, ಅಂದರೆ ಅವನ ಮೊಮ್ಮಗನಿಗೆ ಇವಳನ್ನು ಕೊಟ್ಟು ಮದುವೆ ಮಾಡಲಿಕ್ಕೂ ಕೂಡ ಸಿದ್ಧ ಇರ್ತಾನೆ. ಈಗ ಅವಳಿಗೆ ಆ ಪ್ರಸ್ತಾಪ ಇಷ್ಟ ಇದೆಯಾ ಅಂತ ಕೃಷ್ಣ ಕೇಳ್ತಾನೆ. ಆಗ ದೃಷ್ಟದ್ಯುಮ್ನ ಹೇಳ್ತಾನೆ, ತಂದೆ ಅದನ್ನು ಕೂಡ ನಮ್ಮ ಸಂಗಡ ಚರ್ಚೆ ಮಾಡಿದ್ದಾರೆ, ನೀನು ಸಹಾಯ ಮಾಡದೇ ಇದ್ದರೆ ಜರಾಸಂಧನ ಸಲಹೆಗೆ ನಾವು ಒಪ್ಕೊತೀವಿ. ಅವನ ಮೊಮ್ಮಗ ಮೇಘಸಂಧಿಯನ್ನು ದ್ರೌಪದಿ ಮದುವೆ ಆದರೆ ಉಭಯ ಸೇನೆಗಳನ್ನು ನಮ್ಮಪ್ಪ ಕೌರವರ ವಿರುದ್ಧ ನಡೆಸ್ತಾರೆ. ಇಲ್ಲಿ ಉಭಯ ಸೇನೆ ಅಂದರೆ ಜರಾಸಂಧ ಮತ್ತು ಪಾಂಚಾಲರ ಸ್ನೇ ಇದು ಸೈನ್ಯಗಳು. ಆಗ ಆರ್ಯವರ್ತ ಸುಟ್ಟು ಬೂದಿ ಆಗತ್ತೆ ಅಂತ ಕೃಷ್ಣ ಮಂದಹಾಸ ಬೀರ್ತಾ ಹೇಳ್ತಾನೆ. ಆಗ ದ್ರೌಪದಿ ಕಟುವಾಗಿ ಹೇಳ್ತಾಳೆ, ನಮ್ಮ ತಂದೆಯಂಥ ಪುಣ್ಯಜೀವಿಯಾದ ದೊರೆಯನ್ನು ಅಧರ್ಮದಿಂದ ಸೆರೆ ಹಿಡಿದು ಆ ಗರ್ವಿಷ್ಠ ಬ್ರಾಹ್ಮಣ ಕಾಲಕ ಹತ್ರ ಕೆಡೋದ್ರಲ್ಲ, ಆಗಲೇ ಈ ಆರ್ಯಾವರ್ತ ಸುಟ್ಟು ಬೂದಿ ಆಯಿತು ಅಂತ ಹೇಳ್ತಾಳೆ. ಆಗ ಈ ಧರ್ಮಕ್ಕೆ ಆಧಾರ ಸ್ತಂಭ ಅಂತ ಹೇಳ್ಕೊಳ್ತಾರಲ್ಲ ಭೀಷ್ಮರು, ಅವರು ಎಲ್ಲಿ ಹೋಗಿದ್ರು? ಭರತ ಚಕ್ರವರ್ತಿಯ ಸಂತಾನ ಅಂತ ಹೆಮ್ಮೆ ಪಡ್ತಾನಲ್ಲ ಧೃತರಾಷ್ಟ್ರ, ಕುರುಕುಲದ ದೊರೆ, ಅವನೆಲ್ಲಿ ಹೋಗಿದ್ದ? ಮಹಾಚಕ್ರವರ್ತಿ ಒಬ್ಬನನ್ನು ಯುದ್ಧದಲ್ಲಿ ಗೆದ್ದು ಬಂದವನನ್ನು ಸ್ವಾಗತ ಮಾಡೋ ಹಾಗೆ ಈ ದ್ರೋಣನನ್ನು ಹಸ್ತಿನಾಪುರದಲ್ಲಿ ಸ್ವಾಗತ ಮಾಡಿದ್ರಲ್ಲ, ಇದು ಸರಿನಾ ಅಂತ ದ್ರೌಪದಿ ಕೃಷ್ಣನನ್ನು ಕೇಳ್ತಾಳೆ. ಈಗ ಕೃಷ್ಣ ಆಲೋಚನೆಯಲ್ಲಿ ಮುಳುಗಿ ಹೋಗ್ತಾನೆ. ಇಂತಹ ಪುಣ್ಯಜೀವಿಯಾದ ತರುಣಿಗೆ ಮನಸೋಲ್ದೇ ಇರೋಕ್ಕೆ ಅವನ ಕೈಲಿ ಆಗೋದೇ ಇಲ್ಲ. ಆಯಿತು, ಸಹಾಯ ಮಾಡೋಕ್ಕೆ ಒಪ್ಕೊಂಡೆ ನಾನು, ಒಂದು ವೇಳೆ ನನ್ನ ಕೈಲಾಗದೆ ಸೋತ್ರೆ ಅಂಥೇಳಿ ಕೇಳ್ತಾನೆ. ಆಗ ದ್ರೌಪದಿ ನಗ್ತಾಳೆ, ವಾಸುದೇವ, ನಿನ್ನ ವಿಷಯ ಎಲ್ಲ ನಮಗೆ ಗೊತ್ತಿದೆ, ನಿನಗೆ ಸೋಲು ಅನ್ನೋದೇ ಇಲ್ವಲ್ಲ ಅಂತಾಳೆ. ಆಗ ಕೃಷ್ಣ ನಗ್ತಾ ಹೇಳ್ತಾನೆ, ಹಾಗ್ಯಾಕೆ ಅಂದ್ಕೊಳ್ತೀರಾ ಅಂತ. ಆಗ ದ್ರೌಪದಿ ಹೇಳ್ತಾಳೆ, ಈ ದ್ರೋಣನಿಗೆ ಇಬ್ಬರು ಶಿಷ್ಯರಿದ್ದಾರೆ, ಒಬ್ಬರು ಅರ್ಜುನ ಮತ್ತು ಇನ್ನೊಬ್ಬ ಕೃಷ್ಣ. ಆದರೆ ಗುರು ಸಾಂದೀಪನಿಗೆ ಒಬ್ಬನೇ ಶಿಷ್ಯ ವಾಸುದೇವ. ಅವನ ಶಾಂಗ್ನ ಪರಶಿವನ ತ್ರ್ಯಂಬಕಗಿಂತ ಘೋರವಾದದ್ದು, ಅವನಿಗೆ ಸೋಲೇ ಇಲ್ಲ ಅಂತ ದ್ರೌಪದಿ ಕೃಷ್ಣನನ್ನು ಹೊಗಳ್ತಾಳೆ. ಇಲ್ಲ, ಇದೆಲ್ಲ ಬರೀ ಉತ್ಪ್ರೇಕ್ಷೆ, ಗುರುಗಳಿಗೆ ನನ್ನನ್ನು ಹೊಗಳೋದು ಅಂದರೆ ತುಂಬ ಇಷ್ಟ ಅಂತ ಕೃಷ್ಣ ಹೇಳ್ತಾನೆ. ಆಗ ದ್ರೌಪದಿ ಬಿಚ್ಚು ಮನಸ್ಸಿನಿಂದ ಹೇಳ್ತಾಳೆ, ಒಂದು ವೇಳೆ ನೀನು ಸೋತ್ರೆ ನಾವು ಸೋತ್ವಿ ಅಂತ ಒಪ್ಕೊಂಡ್ಬಿಡ್ತೀವಿ ಅಂಥೇಳಿ ಹೇಳ್ತಾಳೆ. ಅಂದರೆ ಈ ಪ್ರಸ್ತಾಪಕ್ಕೆ ಅವನು ಒಪ್ಪಲಿ ಅಂತ ಹೇಳಿಬಿಟ್ಟು ಸಾಧ್ಯವಾದಷ್ಟು ಮಾತುಗಳನ್ನು ಆಡ್ತಾಳೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.